ಧಾಬಾಕ್ಕೆ ಹೋದಾಗ ಸಾಮಾನ್ಯವಾಗಿ ಕಾಮನ್ ಆಗಿ ಎಲ್ಲರೂ ಆರ್ಡರ್ ಮಾಡೋದು ಅಕ್ಕ ಮೊಸರ ರೊಟ್ಟಿ, ಮಿಕ್ಸ್ ಬಾಜಿ ರೊಟ್ಟಿ. ಹಿಂಗೆ ಆರ್ಡರ್ ಮಾಡಿದಾಗ ಅಕ್ಕ ಮೊಸರು ಅಂತೇಳಿ ಕಾಮನ್ ಆಗಿ ಬಾಯಾಗ ಬರ್ತೈತಿ. ಅಂಥ ಅಕ್ಕ ಮೊಸರು ಧಾಬಾ ಒಳಗೆ ಯಾವ ಥರ ಮಾಡ್ತಾರೆ ಅಂತೇಳಿ ನಾವು ಇವತ್ತು ನಿಮ್ಮನ್ನು ತೊಗೊಂಬರಕತ್ತಿದ್ದೀವಿ. ಈ ವಿಡಿಯೋ ನೋಡೋಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದ ವಿಡಿಯೋ ನೋಡಿರಿ. ಇದಕ್ಕೆ 1 ಕಪ್ ಆಗುವಷ್ಟು ಚನ್ನಂಗಿ ಕಾಳು ತೊಗೊಂಡಿವಿ. ಇದಕ್ಕೆ ಸ್ವಲ್ಪ ಬೆಲ್ಲ, ಕೊತ್ತಂಬರಿ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಆಮೇಲೆ ಟೊಮೆಟೊ, ಕರಿಬೇವು ಇಷ್ಟೆಲ್ಲ ನಾವು ಕಟ್ ಮಾಡಿ ಸಜ್ಜು ಮಾಡಿ ಇಟ್ಕೊಂಡೀವ್ರಿ. ಇದಕ್ಕೆ ಹುಂಚಿ ಒಂದು 2 ಅಡಿಕೆ ಆಗುವಷ್ಟು ನಾವು ಒಂದು ಬಟ್ಲದೊಳಗೆ ನೆನೆಕಿಟ್ಟೀವಿ. ಆ ಚನ್ನಂಗಿ ಕಾಳಿತ್ತಲ್ಲ ಅದನ್ನೆಲ್ಲ ನಾವು ಕುದಿಸಿ ಬಸದಿಟ್ಕೊಂಡೇವ್ರಿ. ಈಗ ಒಂದು ಕಡಾಯಿ ಒಳಗೆ ಒಂದು 2 ಟೇಬಲ್ ಸ್ಪೂನ ಎಣ್ಣೆ ಹಾಕಿಬಿಡೋದ್ರಿ. ಎಣ್ಣೆ ಕಾದ ಕೂಡಲೇ ಅದಕ್ಕೆ ಸಾಸ್ವೆ, ಜೀರಿಗೆ, ಸಾಸ್ವೆ ಜೀರಿಗೆ ಚಟಪಟ ಅಂದ ಕೂಡಲೇ ನಾವು ಅದಕ್ಕೆ ಒಂದೊಂದು ಒಂದೊಂದು ಪದಾರ್ಥಗಳನ್ನ ಸೇರಿಸ್ತೀವಿ. ಇದನ್ನು ನೀವು ಸ್ಕಿಪ್ ಮಾಡಲ್ದ ವಿಡಿಯೋ ನೋಡ್ರಿ. ಈಗ ಬೆಳ್ಳುಳ್ಳಿ ಎಸಳು ಬಂತು ನೋಡ್ರಿ. ಬೆಳ್ಳುಳ್ಳಿ ಆದ ಕೂಡಲೇ ಹಸಿ ಶುಂಠಿ. ಈ ಹಸಿ ಶುಂಠಿ ಬೆಳ್ಳುಳ್ಳಿ ಇತ್ತಂದ್ರೆ ರುಚಿ ಮಸ್ತ್ ಬರ್ತೈತಿ. ಕರಿಬೇವಿನ ಸೊಪ್ಪು ಹಾಕಿಬಿಟ್ಟವ್ರಿ. ಕರಿಬೇವಿನ ಸೊಪ್ಪು ಹಾಕಿ ಚಟಪಟ ಅಂದ ಕೂಡಲೇ ಅಷ್ಟು ಸ್ವಲ್ಪ ಕೈ ಆಡಿಸ್ಕೊಂಡ್ಬಿಡೋದ್ರಿ. ಹಿಂಗೆ ಮಾಡಿತಂದ್ರೆ ಇದು ಪರ್ಫೆಕ್ಟಾಗಿ ಬರ್ತೈತಿ. ಆಮೇಲೆ ನಾವು ಉಳ್ಳಾಗಡ್ಡೆ ಹಾಕಿಬಿಡೋದು ನೋಡ್ರಿ. ಉಳ್ಳಾಗಡ್ಡಿ ನೀವು ಸ್ವಲ್ಪ ಜಾಸ್ತಿ ಹಾಕಿರಂದ್ರೆ ಇದು ಪಲ್ಯ ಭಾಳ ಮಸ್ತ್ ಆಕೈತಿ. ಧಾಬಾ ಒಳಗೆ ಹೋದಾಗ ನಾವು ಅಡ್ಗೆ ಇಷ್ಟಪಟ್ಟು ಯಾಕೆ ತಿಂತೀವಪ್ಪ ಅಂತಂದ್ರೆ ಅದು ಹೆಂಗೆ ಬೇಕಲ್ಲ ಹಂಗೆ ಪರ್ಫೆಕ್ಟಾಗಿ ಅವ್ರು ಮಾಡ್ತಾರೆ. ನಾವು ಉಳ್ಳಾಗಡ್ಡಿ ಜಾಸ್ತಿ ಹಾಕೋದ್ರಿಂದ ಅದಕ್ಕೆ ರುಚಿ ಭಾಳ ಚಲೋ ಬರ್ತೈತಿ. ಈಗ ಅದಕ್ಕೆ ಒಂದು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಟೊಮೆಟೊ ಹಾಕಿಬಿಡೋದ್ರಿ. ಟೊಮೆಟೊ ನೀರು ಬಿಡೋದ್ರಿಂದ ಆ ಈರುಳ್ಳಿ ಎಲ್ಲ ಮೆತ್ತಗಾಗ್ತೈತೆ ರೀ. ಉಳ್ಳಾಗಡ್ಡಿ ಬಣ್ಣ ಬದಲಾಗೋ ತನಕ ನಾವು ಇದನ್ನು ಸ್ವಲ್ಪ ಹಿಂಗೆ ಕೈ ಆಡಿಸ್ಕೊತ ಇರೋದ್ರಿ. ಈ ರೆಸಿಪಿ ನೀವು ಮಾಡಿದ ಕೂಡಲೇ ಒಂದು ಸಲ ಮನೆಯೊಳಗೆ ಟ್ರೈ ಮಾಡಿರಿ. ಈಗ ಅದಕ್ಕೆ ಅರಿಶಿನ ಪುಡಿ ಹಾಕಿದ್ ನೋಡ್ರಿ. ಅರಿಶಿನ ಪುಡಿ ಹಾಕಿತಂದ್ರೆ ಕಲರ ಭಾಳ ಬರ್ತೈತಿ. ಹಿಂಗೆ ನೀವು ಹೊಸ ಹೊಸ ರೆಸಿಪಿಗಳನ್ನು ನೀವು ಟ್ರೈ ಮಾಡ್ತಾ ಇದ್ದೀರಂದ್ರೆ ಮನೆಯವರ ಧಾಬಾ ನೆನಪ, ರೆಸ್ಟೋರೆಂಟ್ ನೆನಪ, ಯಾವ ಹೋಟೆಲ್ಗೆ ಹೋಗಿ ಊಟ ಮಾಡೋದು ನೆನಪ ಮಾಡಂಗಿಲ್ಲ ರೀ. ಮೊನ್ನೆ ಮಾಡಿರಲ್ಲ ಅಕ್ಕ ಮೊಸರ ಅದನ್ನು ಮಾಡಂತ ಹೇಳ್ತಾರೆ ರೀ. ಈಗ ನಾವು ಅದಕ್ಕೆ ಅಚ್ಚ ಖಾರದ ಪುಡಿ ಹಾಕಾಕತ್ತಿದ್ವಿ ನೋಡ್ರಿ. ನಿಮಗೆ ಖಾರ ಜಾಸ್ತಿ, ಮನೆಯೊಳಗೆ ಖಾರ ಜಾಸ್ತಿ ತಿನ್ನೋರಿದ್ರಂದ್ರೆ ನೀವು ಸ್ವಲ್ಪ ಜಾಸ್ತಿ ಹಾಕ್ರಿ, ಇಲ್ಲ ಸಣ್ಣ ಮಕ್ಕಳು ತಿನ್ನೋರಿದ್ರಂದ್ರೆ ನೋಡ್ಕೊಂಡು ಖಾರ ಹಾಕ್ರಿ. ಇದಕ್ಕೆ ನಾವು ಗರಂ ಮಸಾಲ, ಆಮೇಲೆ ಧನಿಯಾ ಪುಡಿ, ಗರಂ ಮಸಾಲ, ಆಮೇಲೆ ಈ ಅಚ್ಚ ಖಾರದ ಪುಡಿ ಅಷ್ಟು ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೀವಿ ನೋಡ್ರಿ. ನೋಡ್ರಿ ಈಗ ಕಲರ ಚೇಂಜ್ ಆಯ್ತು ನಮ್ದು. ಈ ಕಲರ್ ಚೇಂಜ್ ಆದ ನಂತರ ನಾವು ಇದಕ್ಕೆ ಇನ್ನೂ ಒಂದು 2-3 ಪದಾರ್ಥಗಳನ್ನ ಸೇರ್ಸಾವ್ರದೇವ್ರಿ. ಇಷ್ಟು ಮಾಡ್ಕೊಂಡು ಇದನ್ನು ನಿಧಾನಕ್ಕೆ ಪಲ್ಯ ಮಾಡಿಬಿಡೋದ್ರಿ. ಬರೇ ಈ ಕಡೆ ಬ್ಯಾಳಿ ಕುದಿಯಾಕಿಟ್ಟ ಚನ್ನಂಗಿ ಕಾಳು ಕುದಿಯಾಕಿಟ್ಟ ನೀವು ಇದನ್ನು ರೆಡಿ ಮಾಡ್ಕೊಂಡ್ರೆ ಕೇವಲ 10 ನಿಮಿಷದೊಳಗೆ ಪಲ್ಯ ರೆಡಿ ಆಕತಿ. ಆ ಹುಣಸೆ ಹಣ್ಣು ಎಲ್ಲ ಇತ್ತಲ್ಲ, ಅದು ನೆನೆಕಿಟ್ಟಿದ್ವಿ, ಅದನ್ನು ಕಿವುಚಿ ನಾವು ಅದರ ನೀರು ಹಾಕಿಬಿಟ್ಟಿವಿ. ಈಗ ಅದಕ್ಕೆ ಒಂದು ಅಡಿಕೆ ಗಾತ್ರದ ಬೆಲ್ಲ ಹಾಕಿವಿ ನಾವು. ನೀವು ಬೆಲ್ಲ ಬೇಕಾದ್ರೆ ಹಾಕ್ಬೋದು, ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ಯಾಕಂದ್ರೆ ಹುಣಸೆ ಹುಳಿ ಹಾಕಿರ್ತೀವಿ, ಅದಕ್ಕೋಸ್ಕರ ನಾವು ಬೆಲ್ಲ ಹಾಕೀವಿ. ಹಿಂಗೆ ಬೆಲ್ಲ ಹಾಕ್ತಂದ್ರೆ ರುಚಿನೂ ಚಲೋ ಬರ್ತೈತೆ ರೀ. ಖಟ್ಟ ಮೀಠ ಅಂತಾರೆ ಅದಕ್ಕೆ. ಸ್ವಲ್ಪ ಹುಳಿ ಹುಳಿ, ಸ್ವಲ್ಪ ಸಿಹಿ ಸಿಹಿ. ಈಗ ಅದಕ್ಕೆ ಕೊತ್ತಂಬರಿ ಸೊಪ್ಪ ಕಟ್ ಮಾಡಿಟ್ಟಿದ್ದವಲ್ಲ, ಅದನ್ನು ಹಾಕೀವಿ. ಆಮೇಲೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿ ಸ್ವಲ್ಪ ಕೈಯಾಡಿಸಿ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋದು ನೋಡ್ರಿ. ಇಷ್ಟು ಮಿಕ್ಸ್ ಮಾಡಿ ನಾವು ಕುದಿಸಿಟ್ಕೊಂಡಂಥ ಚನ್ನಂಗಿ ಕಾಳು ಇತ್ತಲ್ಲ, ಆ ಚನ್ನಂಗಿ ಕಾಳನ್ನ ಇದಕ್ಕೆ ಸೇರಿಸಿಬಿಡೋದ್ರಿ. ಈಗ ಇಷ್ಟು ಸೇರಿಸಿ ಬಿಟ್ರಂದ್ರೆ ಪಲ್ಯ ರೆಡಿ ಆತ್ರಿ. ಈಗ ನೋಡ್ರಿ, ಎಣ್ಣೆ ಎಲ್ಲ ಬಿಟ್ಕೊಂಡೈತಿ. ಈಗ ನಾವು ಚನ್ನಂಗಿ ಕಾಳು ಅದಕ್ಕೆ ಸೇರಿಸಿ ಬಿಟ್ಟಿವ್ರಿ. ಸೇರಿಸಿ ಇದನ್ನು ಚಲೋದಂಗೆ ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ನೀವು ಅಲ್ಲಿ ನೋಡ್ತಿರ್ಬೋದು, ಸೈಡ ಎಣ್ಣೆ ಬಿಟ್ಕೊಂಡೈತಿ, ಸ್ವಲ್ಪ ಸಣ್ಣ ಕುದಿಲಕತ್ತೈತಿ ಅದ. ಹಿಂಗೆ ಕುದಿಯಾಕತ್ತಾಗ ನೀವು ಅದನ್ನು ಹಿಂಗೆ ಚಮಚ ತೊಗೊಂಡ ಮಿಕ್ಸ್ ಮಾಡ್ಕೊಂಬಿಡೋದು ನೋಡ್ರಿ. ಮಿಕ್ಸ್ ಮಾಡ್ಕೊಂಡ್ರಂದ್ರೆ ಚನ್ನಂಗಿ ಕಾಳಂತೂ ಮೊದಲ ಕುದ್ದಿರ್ತಾವ, ನಮ್ಮದು ಒಗ್ಗರಣೆ ಅಂತೂ ರೆಡಿ ಆದದೈತಿ. ಇಷ್ಟು ಮಾಡಿಬಿಟ್ರೆ ಪಲ್ಯ ರೆಡಿ ಆತ್ರಿ. ನೀವು ಇದನ್ನು ಅನ್ನದ ಜೊತೆ ತಿನ್ನೋರಿದ್ರಂದ್ರೆ ಇದಕ್ಕೆ ಸ್ವಲ್ಪ ನೀರು ಜಾಸ್ತಿ ಹಾಕೊಂಡ್ರಂದ್ರೆ ಇದನ್ನು ಅನ್ನದ ಜೊತೆನೂ ತಿನ್ಬೋದು. ನಾವು ರೊಟ್ಟಿ, ಚಪಾತಿ, ಪೂರಿ ಜೊತೆ ತಿನ್ನೋರು ಇದ್ದಾಗ ಹಿಂಗೆ ಮಿನಿಮಮ್ ಆಗಿ ಈ ಟೈಪ್ ಮಾಡ್ಕೊಂಬಿಡೋದ್ರಿ ಒಂದು ಹದಕ್ಕೆ. ಈಗ ನಾವು ಗಾರ್ನಿಷ್ ಮಾಡಕ್ಕೆ ಅದಕ್ಕೆ ಕೊತ್ತಂಬರಿ ಹಾಕಕತ್ತೀವಿ ನೋಡ್ರಿ. ಈಗ ಲಿಡ್ ಮುಚ್ಚಿ ಒಂದು 2ರಿಂದ 3 ನಿಮಿಷ ಬಿಟ್ಟು ಬಿಡೋದ್ರಿ. ಈಗ 2-3 ನಿಮಿಷ ಆಗೈತಿ ನೋಡ್ರಿ, ಎಣ್ಣೆ ಬಿಟ್ಕೊಂಡೈತಿ ಪರ್ಫೆಕ್ಟಾಗಿ ನಮ್ಮದು ಅಕ್ಕ ಮೊಸರು ಚನ್ನಂಗಿ ಕಾಳು ಪಲ್ಯ. ಇದನ್ನು ಹಿಂದಿ ಒಳಗೆ ಎಲ್ಲ ಡಾಬಾ ಒಳಗೆ ಅಕ್ಕ ಮೊಸರು ಅಂತಾರೆ, ಕನ್ನಡದೊಳಗೆ ಚನ್ನಂಗಿ ಕಾಳು ಅಂತಾರೆ, ಚನ್ನಂಗಿ ಕಾಳು ಪಲ್ಯ. ನೀವು ಅಕ್ಕ ಮೊಸರರೇ ಅನ್ರಿ, ಚನ್ನಂಗಿ ಕಾಳು ಪಲ್ಯರೇ ಅನ್ರಿ, ಒಟ್ಟು ಏನಾರ ಅನ್ರಿ, ಈ ಪಲ್ಯ ಮಾಡೋದ ಮರಿಬೇಡ್ರಿ. ಇನ್ನೂ ಒಂದು ಸ್ವಲ್ಪ ಗಾರ್ನಿಷ್ ಮಾಡೋಕೆ ಕೊತ್ತಂಬರಿ ಹಾಕಿ ನಾವು ಅದನ್ನು ಸರ್ವಿಂಗ್ ಬೌಲ್ ಒಳಗೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿವಿ. ಈಗ ಇದನ್ನು ನಾವು ರುಚಿ ನೋಡ್ತೀವಿ. ನೀವು ಈ ವಿಡಿಯೋ ನೋಡಿದ ಕೂಡಲೇ ಈ ಚನ್ನಂಗಿ ಕಾಳು ಪಲ್ಯ ಅಂದ್ರೆ ಅಕ್ಕ ಮೊಸರು ಪಲ್ಯ ಮಾಡೋದ ಮರಿಬೇಡ್ರಿ. ಮತ್ತು ಎಲ್ಲ ನಮ್ಮ ವಿಡಿಯೋಗಳನ್ನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಿಂಗೆ ಎಲ್ಲ ವಿಡಿಯೋಗಳನ್ನು ನೋಡ್ತಾ ಇರ್ರಿ. ಮುಂದೆ ಹೊಸ ಹೊಸವ ರೆಗ್ಯುಲರ್ ಆಗಿ ಹೊಸವು, ಆಮೇಲೆ ನಮ್ಮ ಉತ್ತರ ಕರ್ನಾಟಕದ ಹಳೆ ಶೈಲಿಯ ಎಲ್ಲ ಅಡುಗೆಗಳನ್ನು ಬರ್ತಾವ, ತಪ್ಪನಿಲ್ದ ನೋಡಕತ್ತೀರಿ. ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರ, ಧನ್ಯವಾದಗಳು.